ಹಬ್ಬ ಅಂತಂದ್ರೆ ಏನಪ್ಪಾ ಅಂತಂದ್ರೆ ಸಾವಿರದ ಇಪ್ಪತ್ತನೇ ಸಾಲಿನಲ್ಲಿ ಕೊರೋನಾ ಬಂದ ಟೈಮಲ್ಲಿ ಶಿಕ್ಷಣ ಮಟ್ಟದಲ್ಲಿ ಮಕ್ಕಳಲ್ಲಿ ಕಲಿಕೆ ಅನ್ನೋದು ಹಿಂದುಳಿದಿತ್ತು. ಈ ಸರ್ಕಾರವು ಈ ಕಾರ್ಯಕ್ರಮವನ್ನು ಗ್ರಾಮ ಒಂದು ಮಟ್ಟ ಮಕ್ಕಳಲ್ಲಿ ಈ ಹೆಚ್ಚಿನ ಶಿಕ್ಷಣಕ್ಕಾಗಿ ಮಕ್ಕಳು F L N F L N ವರದಿ ಪ್ರಕಾರ ಮಕ್ಕಳನ್ನು ಮಕ್ಕಳಲ್ಲಿ ಆಸಕ್ತಿ, ಶಿಕ್ಷಣದಲ್ಲಿ ಯಾವ ರೀತಿ ಮಕ್ಕಳು ಹಿಂದಿದ್ದಾರೆ ಅವ್ರನ್ನ ಮುಂದೆ ಗುರುತಿಸ್ಬೇಕು ಅಂತ ಅಂದ್ಬಿಟ್ಟು ಈ ಕಾರ್ಯಕ್ರಮನ ರೂಪಿಸಿ ಮಕ್ಕಳಲ್ಲಿ ವರ್ಷಕ್ಕೊಂದ್ಸಾರಿ ಹಿಂದುಳಿದ ಮಕ್ಕಳುಗಳಿಗೆ ಅವರ ಆಸಕ್ತಿ ಮತ್ತು ರಾಜಕೀಯವಾಗಿ ಮತ್ತು ಆರ್ಥಿಕವಾಗಿ ಯಾವುದೇ ವಿಚಾರವಂತಂದು ತಗೊಂಡ್ರೂ ಕೂಡ ವಿದ್ಯೆ ಅನ್ನೋದು ಇಂಪ ಇಂಪ್ ಇಂಪ್ ವಿದ್ಯೆ ಅನ್ನೋದು ಮುಖ್ಯವಾಗಿರುತ್ತದೆ. ಆದ್ದರಿಂದ ಮಕ್ಕಳುಗಳು ಶಿಕ್ಷಣದಲ್ಲಿ ಯಾವ ರೀತಿ ಒಂದು ಶಾಲೆಯಲ್ಲಿ ಕಲಿಕಾ ವ್ಯವಸ್ಥೆ ಇರ್ಬೋದು, ಕ್ರೀಡಾ ವ್ಯವಸ್ಥೆ ಇರ್ಬೋದು, ಆ ಮಕ್ಕಳಲ್ಲಿ ಗುಣಮಟ್ಟವನ್ನು ಎಸ್ಸೆ ಗುಣಮಟ್ಟವನ್ನು ಹೆಚ್ಚಿಸಲು ಈ ಎಫ್ ಎಲ್ ಎನ್ ಅನ್ನೋ ಒಂದು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನಮ್ಮ ಬಿಜಿಪುರದ ಈ ಕ್ಲಸ್ಟರ್ ಮಟ್ಟದಲ್ಲಿ ಈ ಕಾರ್ಯಕ್ರಮ ಈ ಕಾರ್ಯಕ್ರಮವನ್ನು ನಮ್ಮ ಬಿ.ಜಿ.ಪುರ ಗ್ರಾಮದಲ್ಲಿ ಇಟ್ಕೊಂಡಿರೋದು ತುಂಬ ಸಂತೋಷವಾಗುತ್ತದೆ. ಈ ಕಾರ್ಯಕ್ರಮಕ್ಕೆ ಪೋಷಕರು ವೃಂದದವರು ಕೂಡ, ನನ್ನ ಅನಿಸಿಕೆ, ಅವರು ಕೂಡ ಬರಬೇಕಾಗಿತ್ತು. ಬಂದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಈ ಕಾರ್ಯಕ್ರಮದಿಂದ ವಿದ್ಯಾರ್ಥಿಗಳು, ಹಿಂದುಳಿದಂಥ ವಿದ್ಯಾರ್ಥಿಗಳು ಯಾವ ರೀತಿ ಒಂದು ಅವರು ಕಲಿಕೆಯಲ್ಲಿ ಮುಂದೆ ಇದ್ದಾರೆ, ಅವರಿಗೆ ಎಗ್- ಅವರಿಗೆ ಒಂದು ಕಾ- ಆ ಕಾ- ಕಾರ್ಯಕ್ರಮದಲ್ಲಿ ಒಂದು ಎಕ್ಸಾಮನ್ನು ಮಾಡಿ ಅವರಿಗೆ ಸಂತೋಷ ಪಡಿಸಲು ಈ.